ಇನ್ನು ಭಾರಿ ಮಳೆಗೆ ಉತ್ತರಾಖಂಡದ ದೇಗುಲಗಳಿಗೂ ಕೂಡ ಇದೀಗ ಜಲ ದಿಗ್ಬಂಧನವಾಗಿದೆ. ತಪಕೇಶ್ವರದ ಮಾತಾ ವೈಷ್ಣೋದೇವಿಗೂ ಕೂಡ ಇದೀಗ ಆ ಗುಹೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಭಾರಿ ಮಳೆಗೆ ಉತ್ತರಾಖಂಡದ ದೇಗುಲಗಳು ಕೂಡ ಇದೀಗ ಜಲ ದಿಗ್ಬಂಧನ ಎದುರಿಸ್ತಾ ಇವೆ. ತಪಕೇಶ್ವರದ ಮಾತಾ ವೈಷ್ಣೋದೇವಿ ಗುಹೆ ಇದೀಗ ಮುಳುಗಡೆ ಹಂತಕ್ಕೆ ಬಂದು ತಲುಪಿದೆ. ಮಹಾದೇವ ಮಂದಿರವು ಕೂಡ ಸಂಪೂರ್ಣ ಜಲಾವೃತವಾಗಿದೆ. ಆ ಮೂಲಕ ಉತ್ತರಾಖಂಡದಲ್ಲಿ ಮೇಘ ಸ್ಫೋಟದಿಂದಾಗಿ ಕೇವಲ ಜನರು ಮಾತ್ರವಲ್ಲ, ಅಲ್ಲಿರ್ತಕ್ಕಂತಹ ದೇಗುಲಗಳಿಗೂ ಕೂಡ ಇದೀಗ ಜಲ ದಿಗ್ಬಂಧನ ಎದುರಾಗಿದೆ. ಅದರಲ್ಲಿಯೂ ಕೂಡ ಪ್ರಮುಖವಾಗಿ ತಪಕೇಶ್ವರದ ಮಾತಾ ವೈಷ್ಣೋದೇವಿ ಗುಹೆ ಕೂಡ ಮುಳುಗಡೆಯಾಗಿದೆ. ಮತ್ತೊಂದು ಕಡೆಗೆ ಮಹಾದೇವ ಮಂದಿರವು ಕೂಡ ಸಂಪೂರ್ಣ ಜಲಾವೃತವಾಗಿದೆ. ತಾವು ನೋಡ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಅಲ್ಲಿ ಶಿವನ ಮೂರ್ತಿ ಇದೆ. ಶಿವನ ಮೂರ್ತಿಯ ಎದೆ ಭಾಗದವರೆಗೂ ಕೂಡ ನೀರು ಅಪ್ಪಳಿಸ್ತಾ ಇದೆ. ಇನ್ನು ಭಾರಿ ಮಳೆಗೆ ಉತ್ತರಾಖಂಡದ ದೇಗುಲಗಳಿಗೂ ಕೂಡ ಇದೀಗ ಜಲ ದಿಗ್ಬಂಧನವಾಗಿದೆ. ತಪಕೇಶ್ವರದ ಮಾತಾ ವೈಷ್ಣೋದೇವಿಗೂ ಕೂಡ ಇದೀಗ ಆ ಗುಹೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಭಾರಿ ಮಳೆಗೆ ಉತ್ತರಾಖಂಡದ ದೇಗುಲಗಳು ಕೂಡ ಇದೀಗ ಜಲ ದಿಗ್ಬಂಧನ ಎದುರಿಸ್ತಾ ಇವೆ. ತಪಕೇಶ್ವರದ ಮಾತಾ ವೈಷ್ಣೋದೇವಿ ಗುಹೆ ಇದೀಗ ಮುಳುಗಡೆ ಹಂತಕ್ಕೆ ಬಂದು ತಲುಪಿದೆ. ಮಹಾದೇವ ಮಂದಿರವು ಕೂಡ ಸಂಪೂರ್ಣ ಜಲಾವೃತವಾಗಿದೆ. ಆ ಮೂಲಕ ಉತ್ತರಾಖಂಡದಲ್ಲಿ ಮೇಘ ಸ್ಫೋಟದಿಂದಾಗಿ ಕೇವಲ ಜನರು ಮಾತ್ರವಲ್ಲ, ಅಲ್ಲಿರ್ತಕ್ಕಂತಹ ದೇಗುಲಗಳಿಗೂ ಕೂಡ ಇದೀಗ ಜಲ ದಿಗ್ಬಂಧನ ಎದುರಾಗಿದೆ. ಅದರಲ್ಲಿಯೂ ಕೂಡ ಪ್ರಮುಖವಾಗಿ ತಪಕೇಶ್ವರದ ಮಾತಾ ವೈಷ್ಣೋದೇವಿ ಗುಹೆ ಕೂಡ ಮುಳುಗಡೆಯಾಗಿದೆ. ಮತ್ತೊಂದು ಕಡೆಗೆ ಮಹಾದೇವ ಮಂದಿರವು ಕೂಡ ಸಂಪೂರ್ಣ ಜಲಾವೃತವಾಗಿದೆ. ತಾವು ನೋಡ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಅಲ್ಲಿ ಶಿವನ ಮೂರ್ತಿ ಇದೆ. ಶಿವನ ಮೂರ್ತಿಯ ಎದೆ ಭಾಗದವರೆಗೂ ಕೂಡ ನೀರು ಅಪ್ಪಳಿಸ್ತಾ ಇದೆ.
ಇನ್ನು ಭಾರಿ ಮಳೆಗೆ ಉತ್ತರಾಖಂಡದ ದೇಗುಲಗಳಿಗೂ ಕೂಡ ಇದೀಗ ಜಲದಿಗ್ಬಂಧನವಾಗಿದೆ. ತಪಕೇಶ್ವರದ ಮಾತಾ ವೈಷ್ಣೋದೇವಿಗೂ ಕೂಡ ಇದೀಗ ಆ ಗುಹೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಭಾರಿ ಮಳೆಗೆ ಉತ್ತರಾಖಂಡದ ದೇಗುಲಗಳು ಕೂಡ ಇದೀಗ ಜಲ ದಿಗ್ಬಂಧನ ಎದುರಿಸ್ತಾ ಇವೆ. ತಪಕೇಶ್ವರದ ಮಾತಾ ವೈಷ್ಣೋದೇವಿ ಗುಹೆ ಇದೀಗ ಮುಳುಗಡೆ ಹಂತಕ್ಕೆ ಬಂದು ತಲುಪಿದೆ. ಮಹಾದೇವ ಮಂದಿರವು ಕೂಡ ಸಂಪೂರ್ಣ ಜಲಾವೃತವಾಗಿದೆ. ಆ ಮೂಲಕ ಉತ್ತರಾಖಂಡದಲ್ಲಿ ಮೇಘ ಸ್ಫೋಟದಿಂದಾಗಿ ಕೇವಲ ಜನರು ಮಾತ್ರವಲ್ಲ, ಅಲ್ಲಿರ್ತಕ್ಕಂತಹ ದೇಗುಲಗಳಿಗೂ ಕೂಡ ಇದೀಗ ಜಲ ದಿಗ್ಬಂಧನ ಎದುರಾಗಿದೆ. ಅದರಲ್ಲಿಯೂ ಕೂಡ ಪ್ರಮುಖವಾಗಿ ತಪಕೇಶ್ವರದ ಮಾತಾ ವೈಷ್ಣೋದೇವಿ ಗುಹೆ ಕೂಡ ಮುಳುಗಡೆಯಾಗಿದೆ. ಮತ್ತೊಂದು ಕಡೆಗೆ ಮಹಾದೇವ ಮಂದಿರವು ಕೂಡ ಸಂಪೂರ್ಣ ಜಲಾವೃತವಾಗಿದೆ. ತಾವು ನೋಡ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಅಲ್ಲಿ ಶಿವನ ಮೂರ್ತಿ ಇದೆ. ಶಿವನ ಮೂರ್ತಿಯ ಎದೆ ಭಾಗದವರೆಗೂ ಕೂಡ ನೀರು ಅಪ್ಪಳಿಸ್ತಾ ಇದೆ. ಇನ್ನು ಭಾರಿ ಮಳೆಗೆ ಉತ್ತರಾಖಂಡದ ದೇಗುಲಗಳಿಗೂ ಕೂಡ ಇದೀಗ ಜಲ ದಿಗ್ಬಂಧನವಾಗಿದೆ. ತಪಕೇಶ್ವರದ ಮಾತಾ ವೈಷ್ಣೋದೇವಿಗೂ ಕೂಡ ಇದೀಗ ಆ ಗುಹೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಭಾರಿ ಮಳೆಗೆ ಉತ್ತರಾಖಂಡದ ದೇಗುಲಗಳು ಕೂಡ ಇದೀಗ ಜಲ ದಿಗ್ಬಂಧನ ಎದುರಿಸ್ತಾ ಇವೆ. ತಪಕೇಶ್ವರದ ಮಾತಾ ವೈಷ್ಣೋದೇವಿ ಗುಹೆ ಇದೀಗ ಮುಳುಗಡೆ ಹಂತಕ್ಕೆ ಬಂದು ತಲುಪಿದೆ. ಮಹಾದೇವ ಮಂದಿರವು ಕೂಡ ಸಂಪೂರ್ಣ ಜಲಾವೃತವಾಗಿದೆ. ಆ ಮೂಲಕ ಉತ್ತರಾಖಂಡದಲ್ಲಿ ಮೇಘ ಸ್ಫೋಟದಿಂದಾಗಿ ಕೇವಲ ಜನರು ಮಾತ್ರವಲ್ಲ, ಅಲ್ಲಿರ್ತಕ್ಕಂತಹ ದೇಗುಲಗಳಿಗೂ ಕೂಡ ಇದೀಗ ಜಲ ದಿಗ್ಬಂಧನ ಎದುರಾಗಿದೆ. ಅದರಲ್ಲಿಯೂ ಕೂಡ ಪ್ರಮುಖವಾಗಿ ತಪಕೇಶ್ವರದ ಮಾತಾ ವೈಷ್ಣೋದೇವಿ ಗುಹೆ ಕೂಡ ಮುಳುಗಡೆಯಾಗಿದೆ. ಮತ್ತೊಂದು ಕಡೆಗೆ ಮಹಾದೇವ ಮಂದಿರವು ಕೂಡ ಸಂಪೂರ್ಣ ಜಲಾವೃತವಾಗಿದೆ. ತಾವು ನೋಡ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಅಲ್ಲಿ ಶಿವನ ಮೂರ್ತಿ ಇದೆ. ಶಿವನ ಮೂರ್ತಿಯ ಎದೆ ಭಾಗದವರೆಗೂ ಕೂಡ ನೀರು ಅಪ್ಪಳಿಸ್ತಾ ಇದೆ.
ಇನ್ನು ಭಾರಿ ಮಳೆಗೆ ಉತ್ತರಾಖಂಡದ ದೇಗುಲಗಳಿಗೂ ಕೂಡ ಇದೀಗ ಜಲದಿಗ್ಬಂಧನವಾಗಿದೆ. ತಪಕೇಶ್ವರದ ಮಾತಾ ವೈಷ್ಣೋದೇವಿಗೂ ಕೂಡ ಇದೀಗ ಆ ಗುಹೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಭಾರಿ ಮಳೆಗೆ ಉತ್ತರಾಖಂಡದ ದೇಗುಲಗಳು ಕೂಡ ಇದೀಗ ಜಲ ದಿಗ್ಬಂಧನ ಎದುರಿಸ್ತಾ ಇವೆ. ತಪಕೇಶ್ವರದ ಮಾತಾ ವೈಷ್ಣೋದೇವಿ ಗುಹೆ ಇದೀಗ ಮುಳುಗಡೆ ಹಂತಕ್ಕೆ ಬಂದು ತಲುಪಿದೆ. ಮಹಾದೇವ ಮಂದಿರವು ಕೂಡ ಸಂಪೂರ್ಣ ಜಲಾವೃತವಾಗಿದೆ. ಆ ಮೂಲಕ ಉತ್ತರಾಖಂಡದಲ್ಲಿ ಮೇಘ ಸ್ಫೋಟದಿಂದಾಗಿ ಕೇವಲ ಜನರು ಮಾತ್ರವಲ್ಲ, ಅಲ್ಲಿರ್ತಕ್ಕಂತಹ ದೇಗುಲಗಳಿಗೂ ಕೂಡ ಇದೀಗ ಜಲ ದಿಗ್ಬಂಧನ ಎದುರಾಗಿದೆ. ಅದರಲ್ಲಿಯೂ ಕೂಡ ಪ್ರಮುಖವಾಗಿ ತಪಕೇಶ್ವರದ ಮಾತಾ ವೈಷ್ಣೋದೇವಿ ಗುಹೆ ಕೂಡ ಮುಳುಗಡೆಯಾಗಿದೆ. ಮತ್ತೊಂದು ಕಡೆಗೆ ಮಹಾದೇವ ಮಂದಿರವು ಕೂಡ ಸಂಪೂರ್ಣ ಜಲಾವೃತವಾಗಿದೆ. ತಾವು ನೋಡ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಅಲ್ಲಿ ಶಿವನ ಮೂರ್ತಿ ಇದೆ. ಶಿವನ ಮೂರ್ತಿಯ ಎದೆ ಭಾಗದವರೆಗೂ ಕೂಡ ನೀರು ಅಪ್ಪಳಿಸ್ತಾ ಇದೆ. ಇನ್ನು ಭಾರಿ ಮಳೆಗೆ ಉತ್ತರಾಖಂಡದ ದೇಗುಲಗಳಿಗೂ ಕೂಡ ಇದೀಗ ಜಲದಿಗ್ಬಂಧನವಾಗಿದೆ. ತಪಕೇಶ್ವರದ ಮಾತಾ ವೈಷ್ಣೋದೇವಿಗೂ ಕೂಡ ಇದೀಗ ಆ ಗುಹೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಭಾರಿ ಮಳೆಗೆ ಉತ್ತರಾಖಂಡದ ದೇಗುಲಗಳು ಕೂಡ ಇದೀಗ ಜಲ ದಿಗ್ಬಂಧನ ಎದುರಿಸ್ತಾ ಇವೆ. ತಪಕೇಶ್ವರದ ಮಾತಾ ವೈಷ್ಣೋದೇವಿ ಗುಹೆ ಇದೀಗ ಮುಳುಗಡೆ ಹಂತಕ್ಕೆ ಬಂದು ತಲುಪಿದೆ. ಮಹಾದೇವ ಮಂದಿರವು ಕೂಡ ಸಂಪೂರ್ಣ ಜಲಾವೃತವಾಗಿದೆ. ಆ ಮೂಲಕ ಉತ್ತರಾಖಂಡದಲ್ಲಿ ಮೇಘ ಸ್ಫೋಟದಿಂದಾಗಿ ಕೇವಲ ಜನರು ಮಾತ್ರವಲ್ಲ, ಅಲ್ಲಿರ್ತಕ್ಕಂತಹ ದೇಗುಲಗಳಿಗೂ ಕೂಡ ಇದೀಗ ಜಲ ದಿಗ್ಬಂಧನ ಎದುರಾಗಿದೆ. ಅದರಲ್ಲಿಯೂ ಕೂಡ ಪ್ರಮುಖವಾಗಿ ತಪಕೇಶ್ವರದ ಮಾತಾ ವೈಷ್ಣೋದೇವಿ ಗುಹೆ ಕೂಡ ಮುಳುಗಡೆಯಾಗಿದೆ. ಮತ್ತೊಂದು ಕಡೆಗೆ ಮಹಾದೇವ ಮಂದಿರವು ಕೂಡ ಸಂಪೂರ್ಣ ಜಲಾವೃತವಾಗಿದೆ. ತಾವು ನೋಡ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಅಲ್ಲಿ ಶಿವನ ಮೂರ್ತಿ ಇದೆ. ಶಿವನ ಮೂರ್ತಿಯ ಎದೆ ಭಾಗದವರೆಗೂ ಕೂಡ ನೀರು ಅಪ್ಪಳಿಸ್ತಾ ಇದೆ.